ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್, ನೀವು ನೋಡ್ತಿದ್ದೀರ Kannada fashion tech channel. ತುಂಬ ಜನ ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರು ಸ್ಲೀವ್ ಅಟ್ಯಾಚ್ ಮಾಡುವಾಗ ನಾಚ್ ಟು ನಾಚು ಕರೆಕ್ಟಾಗಿ ಬರೋದಿಲ್ಲ. ಒಂದು ಸೈಡ್ ಯಾವುದಾದ್ರೂ ಒಂದು ಸೈಡ್ ಕರೆಕ್ಟಾಗಿ ಬರುತ್ತೆ, ಇನ್ನೊಂದು ಸೈಡು ಕಡಿಮೆ ಬರುತ್ತೆ ಇಲ್ಲ ಜಾಸ್ತಿ ಬರುತ್ತೆ ಅಂತ ತುಂಬ ಜನ ನನ್ನ ಕೇಳ್ತಾ ಇದ್ದಾರೆ. ಸೊ ಈ ವಿಡಿಯೋನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದ್ರಿಂದ ಕೆಲವು ವೀಡಿಯೋಸ್ ಯೂಟ್ಯೂಬ್ ಸಜೆಸ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ಅದನ್ನು ಇನ್ನೊಂದು ಸಲ ನಾನು ರೀ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಸ್ಲೀವ್ಸ್ನ ನಾವು ಅಟ್ಯಾಚ್ ಮಾಡುವಾಗ ಕೆಲವು ಇಂಪಾರ್ಟೆಂಟ್ ಟಿಪ್ಸ್ನ ಫಾಲೋ ಮಾಡಬೇಕು. ಅದ್ರ ಪ್ರಕಾರ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡೋದಾದರೆ ನಾಚ್ ಟು ನಾಚ್ ಕರೆಕ್ಟಾಗಿ ಬರುತ್ತೆ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಬ್ಯಾಕ್ ಸೈಡ್ ಹಾರ್ಮೋಲ್ ಶೇಪ್ ಏನಿರುತ್ತೋ ಅದು ಕರೆಕ್ಟಾಗಿರುತ್ತೆ, ಫ್ರಂಟ್ ಸೈಡ್ ಶೇಪು ಕರೆಕ್ಟಾಗಿ ಬರುತ್ತೆ. ಸ್ಲೀವ್ ಅಟ್ಯಾಚ್ ಮಾಡಿದಾಗ ನಾಚ್ ಟು ನಾಚು ಫ್ರಂಟ್ ಸೈಡು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಕೆಲವು ಟೈಮ್ ಏನಾಗುತ್ತೆ ಅಂದರೆ ಫ್ರಂಟ್ ಸೈಡೇ ತುಂಬ ಕಡಿಮೆ ಬರ್ತಾ ಇರುತ್ತೆ, ಸ್ಲೀವ್ಸ್ ಕಡಿಮೆ ಬರ್ತಾ ಇರುತ್ತೆ, ಬಾಡಿ ಪೀಸು ಜಾಸ್ತಿ ಬರ್ತಾ ಇರುತ್ತೆ. ಇದು ನಾವು ಕಟಿಂಗಲ್ಲೂ ಒಂದು ಸ್ವಲ್ಪ ನೋಡ್ಕೊಳ್ಬೇಕು. ಕಟಿಂಗ್ ಮಾಡಿದ ನಂತರ ಒಂದು ಸಲ ಬಾಡಿ ಪೀಸು ಮತ್ತು ಸ್ಲೀವ್ಸ್ ಪೀಸು ಕಟಿಂಗ್ ಮಾಡಿದ ನಂತರ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡ್ಕೊಂಡ ನಂತರನೇ ಪರ್ಫೆಕ್ಟಾಗಿ ಇದೆ ಅಂದರೆ ಸ್ಟಿಚಿಂಗಿಗೆ ತೊಗೊಳ್ಬೇಕು. ಸ್ವಲ್ಪ ಅದರಲ್ಲಿ ಏನಾದರೂ ನಿಮ್ಗೆ ಹೆಚ್ಚು ಕಡಿಮೆ ಬಂತು ಅಂದರೆ ನೀವು ಅದರಲ್ಲಿ ಕರೆಕ್ಷನ್ ಮಾಡ್ಕೊಳ್ಬೇಕು ಕಟಿಂಗಲ್ಲಿ. ಅದಾದ ನಂತರ ನೀವು ಸ್ಟಿಚಿಂಗಲ್ಲಿ ಸ್ವಲ್ಪ ಟಿಪ್ಸ್ನ ಫಾಲೋ ಮಾಡಬೇಕು, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಟಿಪ್ಸ್ ಜೊತೆಗೆ ನೀವು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ಇನ್ನೊಂದು ವಿಚಾರ ನೆನಪಿನಲ್ಲಿ ಇಟ್ಕೊಳ್ಳಿ, ನಾವು ಎಷ್ಟೇ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ರೂ, ಕಟಿಂಗ್ ಮಾಡಿದಾಗ ಚೆಕ್ ಮಾಡಿದಾಗ ಪರ್ಫೆಕ್ಟಾಗಿ ಬಂದ್ರೂ ಸ್ಟಿಚಿಂಗ್ ಮಾಡುವಾಗ ಈ ಟಿಪ್ಸ್ನ ನೀವು ಫಾಲೋ ಮಾಡಿ ಸ್ಟಿಚ್ ಮಾಡಿದರೆ ಮಾತ್ರನೇ ನಿಮಗೆ ಸ್ಲೀವ್ಸು ನಾಚ್ ಟು ನಾಚು ಮತ್ತು ಸೆಂಟ್ರ್ ನಾಚ್ ಎರಡು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೀವು ಇದರಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅಂದರೆ ನಿಮಗೆ ಬ್ಯಾಕ್ ಸೈಡ್ ಪಾರ್ಟ್ ಕರೆಕ್ಟಾಗಿ ಬರ್ಬೋದು, ಫ್ರಂಟ್ ಸೈಡ್ ಪಾರ್ಟಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು. ಇಲ್ಲ ಫ್ರಂಟ್ ಸೈಡ್ ಪಾರ್ಟಲ್ಲಿ ಕರೆಕ್ಟಾಗಿ ಬರ್ಬೋದು, ಬ್ಯಾಕ್ ಸೈಡ್ ಪಾರ್ಟಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು. ಯಾವುದಾದ್ರೂ ಒಂದು ಪ್ರಾಬ್ಲಮ್ ಆಗುತ್ತೆ. ಆ ರೀತಿ ಪ್ರಾಬ್ಲಮ್ ಆದಾಗ ಈಸಿಯಾಗಿ ಆರ್ಮಲ್ ರಿಂಕಲ್ಸ್ ಅನ್ನೋದು ಬಂದೇ ಬರುತ್ತೆ. ಸೊ ಈ ಟಿಪ್ಸ್ ಅನ್ನೋದು ಏನಂದರೆ ತುಂಬ ಸಿಂಪಲ್ಲಾಗಿರುತ್ತೆ, ಚಿಕ್ಕ ಟಿಪ್ಸೇ. ಇದನ್ನು ಫಾಲೋ ಮಾಡೋದ್ರಿಂದ ನಿಮಗೆ ದೊಡ್ಡ ಬೆನಿಫಿಟ್ ಇದೆ. ಆರ್ಮಲ್ ರಿಂಕಲ್ಸ್ ಅನ್ನೋದು ಒಂದು ಮೇಜರ್ ಪ್ರಾಬ್ಲಮ್ಮು, ಅದನ್ನು ನಾವು ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ಬೋದು. ಓಕೆನಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಈ ಟಿಪ್ಸ್ ಜೊತೆಗೆ ನಾನು ಸ್ಲೀವ್ಸು ನಾಚ್ ಟು ನಾಚ್ ಯಾವ ರೀತಿ ಮ್ಯಾಚ್ ಆಗೋ ರೀತಿ ಅಟ್ಯಾಚ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಹಾಗೆ ಈ ಚಾನಲ್ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಸ್ಲೀವ್ಸು ಕಟಿಂಗ್ ಮಾಡಿದಾಗ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿರ್ತೀರ, ಕಟಿಂಗ್ ಮಾಡಿದಾಗ ಒಂದು ಸಾರಿ ಚೆಕ್ ಮಾಡಿರ್ತೀರ, ಹಾರ್ಮೋಲ್ ಈ ಹಾರ್ಮೋಲು ಮತ್ತು ಈ ಸ್ಲೀವು ಪರ್ಫೆಕ್ಟಾಗಿರುತ್ತೆ. ಬಟ್ ಸ್ಟಿಚಿಂಗ್ ಮಾಡುವಾಗ ಮಾತ್ರ ಹೆಚ್ಚು ಕಡಿಮೆ ಆಗಿರುತ್ತೆ, ಅರ್ಧ ಇಂಚು ಮತ್ತು ಮುಕ್ಕಾಲು ಇಂಚುವರೆಗೂ ನಮಗೆ ಡಿಫ್ರೆನ್ಸ್ ಇರುತ್ತೆ. ನಾಚು ಟು ನಾಚು ಕರೆಕ್ಟಾಗಿ ಮ್ಯಾಚ್ ಆಗೋದಿಲ್ಲ. ಇನ್ನು ಕೆಲವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ ಫ್ರಂಟ್ ಸೈಡು ಕರೆಕ್ಟಾಗಿ ಬರುತ್ತೆ, ಬ್ಯಾಕ್ ಸೈಡು ಹೆಚ್ಚು ಕಡಿಮೆ ಆಗುತ್ತೆ, ಇಲ್ಲ ಬ್ಯಾಕ್ ಸೈಡು ಪಾರ್ಟ್ ಕರೆಕ್ಟಾಗಿರುತ್ತೆ, ಫ್ರಂಟ್ ಸೈಡ್ ಪಾರ್ಟಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈ ರೀತಿ ಕೆಲವು ಡೌಟ್ಸ್ ಇದೆ. ಸ್ಲೀವ್ಸು ಒಟ್ಟಿನಲ್ಲಿ ಸ್ಟಿಚಿಂಗ್ ಕಟಿಂಗ್ ಮಾಡುವಾಗಂತೂ ಪರ್ಫೆಕ್ಟಾಗಿರುತ್ತೆ, ಚೆಕ್ ಮಾಡಿದರೂ ಪರ್ಫೆಕ್ಟಾಗಿರುತ್ತೆ, ಸ್ಟಿಚಿಂಗ್ ಮಾಡಿದಾಗ ಮಾತ್ರ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅಂತ ಡೌಟ್ಸ್ ಇದೆ ಕೆಲವರಿಗೆ. ಇದೇನು ಆಗುತ್ತೆ ಅಂದರೆ ಫಸ್ಟು ನೀವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀರಲ್ವ, ಈ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳುವಾಗ ನಮಗೆ ಸ್ಟಿಚ್ ಏನಾದರೂ ಸ್ವಲ್ಪ ಟೈಟ್ ಇದ್ರೂ ಈ ಕ್ಲಾತು ಸಿಂಕ್ ಆಗುತ್ತೆ. ಸ್ಲೀವ್ಸ್ನಲ್ಲಾಗಿರ್ಬೋದು, ಬಾಡಿ ಪೀಸಲ್ಲಾಗಿರ್ಬೋದು. ಓಕೆ, ಇದೊಂದು ಗಮನದಲ್ಲಿರಲಿ, ಸಿಂಕ್ ಆಗಿರುತ್ತೆ. ಒಂದು ಸಾರಿ ನೀವು ಸ್ಟಿಚ್ ಪರ್ಫೆಕ್ಟಾಗಿ ಬರ್ತಾ ಇದೆಯಲ್ವ ಅಂತ ನೋಡ್ಕೊಳ್ಳಿ. ನೋಡಿಕೊಂಡು ಸಿಂಕ್ ಏನಾದರೂ ಆಗಿದ್ದರೆ ಒಂದು ಸ್ವಲ್ಪ ಈ ರೀತಿ ಲೈಟಾಗಿ ಎಳೆದು ಆ ಸ್ಟಿಚ್ ಏನಾದರೂ ಟೈಟ್ ಇದ್ದರೆ ಅದು ಒಂದು ಹೊಲಿಗೆ ಬಿಚ್ಕೊಳ್ಳುತ್ತೆ. ಓಕೆನಾ? ಆ ಟೈಟ್ ಇರೋದು ಸ್ವಲ್ಪ ಫ್ರೀ ಆಗುತ್ತೆ. ಬಾಡಿ ಪೀಸಲ್ಲಾಗಿರ್ಬೋದು ಮತ್ತು ಸ್ಲೀವ್ಸ್ನಲ್ಲಾಗಿರ್ಬೋದು ಸ್ಟಿಚ್ ಅನ್ನೋದು ಪರ್ಫೆಕ್ಟಾಗಿ ಇರಬೇಕು, ನಮಗೆ ಟೈಟು ಲೂಸು ಬರಬಾರ್ದು. ಇದು ಫಸ್ಟು. ಓಕೆನಾ? ಅದನ್ನು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ನಂತರ ಸ್ಲೀವ್ಸು ನೀವು ಅಟ್ಯಾಚ್ ಮಾಡುವಾಗ ಫಸ್ಟು ಬಿಗಿನರ್ಸ್ ಆಗಿದ್ದರೆ ನೀವು ಸ್ಲೀವ್ಸ್ ಪಾರ್ಟ್ ಕೆಳಗಡೆ ಇಟ್ಕೊಂಡು ಬಾಡಿ ಪೀಸ್ನ ಮೇಲ್ಗಡೆ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು. ಇದನ್ನು ಸ್ವಲ್ಪ ದಿನಗಳ ಕಾಲ ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ ಫಸ್ಟು. ಓಕೆನಾ? ಇದರಲ್ಲಿ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಹಾರ್ಮೋಲ್ ಶೇಪ್ನ ಚೆಕ್ ಮಾಡ್ಕೊಳ್ಳಿ. ಸ್ಲೀವ್ಸ್ ಕೆಳಗಡೆ ಇರಲಿ, ಸೀದಾ ಮೇಲ್ಗಡೆ ಸೈಡ್ ಇರಬೇಕು. ನೋಡಿ, ಫಸ್ಟು ನಾವು ಸ್ಟಿಚಿಂಗ್ ಮಾಡುವಾಗ ಅಷ್ಟೇ ಈ ಸೆಂಟ್ರ್ ನಾಚಿಂದ, ಓಕೆನಾ, ಈ ಸೆಂಟ್ರ್ ನಾಚಿಂದ ಈ ರೀತಿ ಒಂದು ಸಾರಿ ಚೆಕ್ ಮಾಡ್ಕೊಳ್ಬೇಕು. ಈ ನಾಚ್ ಟು ನಾಚು ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವೋ ಅಂತ. ಯಾಕೆ ಅಂದರೆ ಸಿಂಕ್ ಆಗಿರುತ್ತಲ್ವ, ಡೈರೆಕ್ಟಾಗಿ ಸ್ಟಿಚ್ ಮಾಡೋಕ್ಕೋದ್ರೆ ಹೆಚ್ಚು ಕಡಿಮೆ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗೋದಿಲ್ಲ. ಒಂದು ಸಾರಿ ಸ್ಟಿಚಿಂಗ್ ಮಾಡುವಾಗನೂ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಅನಿಸಿದರೆ ಈ ಈ ರೀತಿ ಚೆಕ್ ಮಾಡಿದಾಗ ಸ್ವಲ್ಪ ಹಾರ್ಮೋಲ್ನ ನೀವು ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಈ ರೀತಿ ಟೈಟಾಗಿ ಎಳೆದು ನೀವು ಎಕ್ಸ್ಪೆಂಡ್ ಮಾಡಿದರೆ ಅದು ಕರೆಕ್ಟಾಗಿ ಸೆಟ್ ಆಗುತ್ತೆ, ಯಾಕಂದರೆ ಸಿಂಕ್ ಆಗಿರುತ್ತೆ. ಓಕೆನಾ? ಚೆಕ್ ಮಾಡಿಕೊಂಡ ನಂತರ ಫಸ್ಟು ನೋಡಿ, ಈ ಎರಡು ನಾಚ್ ಏನಿದೆಯೋ ಈ ಎರಡು ನಾಚ್ ಟು ನಾಚ್ ಕರೆಕ್ಟಾಗಿ ಫಸ್ಟ್ ಈ ರೀತಿ ಸ್ಟಿಚ್ ಮಾಡಿ. ಈಗ ಏನು ಮಾಡ್ತೀರ ಅಂದರೆ ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ಕೊಳ್ಬೇಕು. ಓಕೆನಾ? ಒಂದು ಇಂಚು ಅಷ್ಟು ಮಾತ್ರನೇ ಈ ರೀತಿ ಸ್ಟಿಚ್ ಮಾಡಿಕೊಂಡು ಸೆಂಟ್ರ್ ಚೆಕ್ ಮಾಡ್ಕೊಳ್ತಾ ಇರಬೇಕು. ಸೆಂಟ್ರು ಚೆಕ್ ಮಾಡಬೇಕು. ಇದರಲ್ಲಿ ಈಗ ನಿಮಗೆ ಟೈಟು ಲೂಸ್ ಯಾವ್ದು ಬರ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಅದರ ಪ್ರಕಾರ ಸ್ವಲ್ಪ ಎಕ್ಸ್ಪೆಂಡ್ ಮಾಡಬೇಕು. ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ತಾ ಸ್ಟಿಚ್ ಮಾಡಬೇಕು. ಮತ್ತು ಸೆಂಟ್ರ್ ಚೆಕ್ ಮಾಡ್ಕೊಳ್ಬೇಕು ಕಂಪಲ್ಸರಿ. ಸೆಂಟ್ರ್ ಚೆಕ್ ಮಾಡ್ತಾನೆ ನೀವು ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ತಾ ಸ್ವಲ್ಪ ಏನಾದರೂ ನಿಮಗೆ ಎಕ್ಸ್ಪೆಂಡ್ ಯಾವುದಾದ್ರೂ ಮಾಡೋದಿದ್ದರೆ ಅದನ್ನು ಎಳೆದು ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ಡೈರೆಕ್ಟ್ ಹಾಗೆ ಸ್ಟಿಚ್ ಮಾಡಿದ್ದೀರಾ ಅಂದರೆ ಕಂಪಲ್ಸರಿ ಹೆಚ್ಚು ಕಡಿಮೆ ಅನ್ನೋದು ಬಂದೇ ಬರುತ್ತೆ. ಡೈರೆಕ್ಟಾಗಿ ನಾವು ಸುಮ್ಮನೆ ಸ್ಟಿಚ್ ಮಾಡ್ತಾ ಹೋಗಬಾರ್ದು. ಸ್ವಲ್ಪ ಸ್ವಲ್ಪನೇ ಈ ರೀತಿ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಸ್ಟಿಚ್ ಮಾಡಬೇಕು. ಇದು ನಿಮಗೆ ತುಂಬ ಇಂಪಾರ್ಟೆಂಟು. ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ದರೂ ನಾವು ನೋಡಿ ಈ ರೀತಿ ಚೆಕ್ ಮಾಡ್ತಾ ಬರಬೇಕು. ಇದರಲ್ಲಿ ನಮಗೆ ಟೈಟ್ ಯಾವುದಿದೆ, ಲೂಸ್ ಯಾವುದಿದೆ, ಕಡಿಮೆ ಯಾವ್ದು ಬರ್ತಾಯಿದೆ, ಜಾಸ್ತಿ ಯಾವುದಿದೆ ಅನ್ನೋದು ಗೊತ್ತಾಗುತ್ತೆ. ಅದರ ಪ್ರಕಾರ ಸ್ವಲ್ಪ ಸ್ವಲ್ಪನೇ ನಾವು ಎಕ್ಸ್ಪೆಂಡ್ ಮಾಡ್ತಾ ಸ್ಟಿಚ್ ಮಾಡ್ಬೋದು ಚೆಕ್ ಮಾಡಿದ್ರೆ. ಓಕೆನಾ? ಅಷ್ಟೊಂದು ನಿಮ್ಗೆ ಹೆಚ್ಚು ಕಡಿಮೆ ಇರೋದಿಲ್ಲ. ಬಟ್ ಏನಂದರೆ ನೀವು ಚೆಕ್ ಮಾಡಿ ಸ್ಟಿಚ್ ಮಾಡ್ತಾ ಬಂದರೆ ಈ ರೀತಿ ನಿಮಗೆ ಸ್ವಲ್ಪ ಎಕ್ಸ್ಪೆಂಡ್ ಮಾಡಿದ್ರೂ ಅಡ್ಜಸ್ಟ್ ಆಗಿಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್. ನೆಕ್ಸ್ಟು ಇದಕ್ಕೆ ಹಾಗೆ ಡಬಲ್ ಸ್ಟಿಚ್ನ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿ ಇರುತ್ತೆ. ಏನು ಅಂದರೆ ಡೈರೆಕ್ಟಾಗಿ ಸ್ಟಿಚ್ ಮಾಡಬಾರ್ದು.
ಓಕೆನಾ? ನೋಡ್ತಾ ಇದ್ದೀರಲ್ವ, ಇಲ್ಲಿ ನಾಚ್ ಟು ನಾಚ್ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಸೆಂಟ್ರು ಕರೆಕ್ಟಾಗಿದೆ, ಮತ್ತು ಈ ಕಡೆ ಸೈಡು ನಾಚ್ ಟು ನಾಚ್ ಕರೆಕ್ಟಾಗಿದೆ. ಇದು ಎಲ್ಲಿ ಮಿಸ್ಟೇಕ್ ಆಗುತ್ತೆ ನಿಮಗೆ ಅಂದರೆ, ಓಕೆನಾ, ಈ ಸ್ಲೀವ್ಸು ನೀವು ಅಟ್ಯಾಚ್ ಮಾಡುವಾಗ ನಾನೀಗ ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಅಟ್ಯಾಚ್ ಮಾಡಿ ಸ್ಟಾಪ್ ಮಾಡಿ ಈ ಪಾಯಿಂಟ್ನ ನಾನು ಚೆಕ್ ಮಾಡ್ತಾಯಿದ್ದೀನಿ. ಓಕೆನಾ, ಕರೆಕ್ಟಾಗಿ ಬರ್ತಾಯಿದೆಯಾ ಇಲ್ಲ ಯಾವುದಾದ್ರೂ ಟೈಟ್ ಅನಿಸಿದೆಯಾ, ಕಡಿಮೆ ಬರ್ತಾಯಿದೆಯಾ ಇಲ್ಲ ಜಾಸ್ತಿ ಬರ್ತಾಯಿದೆಯಾ ಅಂತ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಸ್ಟಿಚ್ ಮಾಡಿದಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೀವೇನು ಮಾಡ್ತೀರ ಅಂದರೆ ಡೈರೆಕ್ಟಾಗಿ ಈ ನಾಚಿಂದ ನೀವು ಸ್ಟಾರ್ಟ್ ಮಾಡಿದಿರಂದರೆ ಒಂದು ಸೈಡ್ ಏನು ಕರೆಕ್ಟಾಗಿ ಬಂದುಬಿಡುತ್ತೆ, ಇನ್ನೊಂದು ಸೈಡ್ಗೆ ಆಗಲೇ ಹೆಚ್ಚು ಕಡಿಮೆ ಆಗಿರುತ್ತೆ. ಇಲ್ಲ ಒಂದು ಸೈಡ್ ನೀವು ಸ್ಟಿಚ್ ಮಾಡಬೇಕಾದ್ರೆ ಯಾವುದಾದ್ರೂ ಎಕ್ಸ್ಪೆಂಡ್ ಮಾಡಿರ್ತೀರ, ಎಕ್ಸ್ಪೆಂಡ್ ಮಾಡಿದಾಗ ಸೆಂಟ್ರೇನೋ ನೀವು ಮ್ಯಾಚ್ ಮಾಡ್ತೀರ. ಈ ಕಡೆ ಸೈಡು ಈ ಕಡೆ ಸೈಡಲ್ಲಿ ನೀವು ಮ್ಯಾಚ್ ಮಾಡೋದಕ್ಕೆ ಆಗೋದಿಲ್ಲ, ಆಲ್ರೆಡಿ ನೀವು ಎಳೆದಿರ್ತೀರ, ಎಕ್ಸ್ಪ್ಯಾಂಡ್ ಮಾಡಿರ್ತೀರ, ಅದು ಜಾಸ್ತಿ ಆದರೂ ಬರ್ಬೋದು ಇಲ್ಲ ಕಡಿಮೆ ಆದರೂ ಬರ್ಬೋದು. ಅದಕ್ಕೆ ನಾವು ಫಸ್ಟು ಇಂಪಾರ್ಟೆಂಟ್ ಏನು ಅಂದರೆ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಸ್ಟಿಚ್ ಪರ್ಫೆಕ್ಟಾಗಿರಬೇಕು, ಸಿಂಕ್ ಆಗಿರಬಾರ್ದು. ಕಟಿಂಗಲ್ಲಿ ಕಟಿಂಗ್ನಲ್ಲೇನು ಓಕೆ, ನೀವು ಪರ್ಫೆಕ್ಟಾಗಿ ಕಟ್ ಮಾಡಿರ್ತೀರ. ನೆಕ್ಸ್ಟು ಸ್ಟಿಚ್ ಮಾಡುವಾಗ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ, ಸೆಂಟ್ರ್ ನಾಚಿಂದ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು. ಆಗ ನಿಮಗೊಂದು ಕ್ಲಾರಿಟಿ ಬರುತ್ತೆ, ಅಂದರೆ ಯಾವುದಾದ್ರೂ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ. ನೆಕ್ಸ್ಟು ಸ್ಟಿಚ್ ಮಾಡಬೇಕಾದ್ರೆ ಸ್ಲೀವ್ಸ್ನ ಕೆಳಗಡೆ ಇಟ್ಕೊಂಡು ಬಾಡಿ ಪೀಸ್ ಮೇಲ್ಗಡೆ ಇಟ್ಕೊಂಡು ಫಸ್ಟು ಈ ಕಡೆ ನಾಚಿಂದ ಒಂದು ನಾಚಿಂದ ನೀವು ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ತಾ ಸೆಂಟ್ರ್ ಪರ್ಫೆಕ್ಟಾಗಿ ಬರ್ತಾ ಇದೆಯಾ ಇಲ್ವ ಅಂತ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಸ್ಟಿಚ್ ಮಾಡಿ. ಸೆಂಟ್ರ್ ಪರ್ಫೆಕ್ಟಾಗಿ ಬಂದಾಗ ಮತ್ತು ಈ ಕಡೆ ಸೈಡ್ ನಾಚಿಗೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ನೀವು ಈ ನಾಚನ್ನ ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು. ಅದು ಈ ರೀತಿ ನೀವು ಸ್ಟಿಚ್ ಮಾಡಿದರೆ ನೀವು ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೂ ಪರ್ಫೆಕ್ಟ್ ಆಗೋವರೆಗೂ ಈ ರೀತಿ ನೀವು ಸ್ವಲ್ಪ ಸ್ವಲ್ಪ ಚೆಕ್ ಮಾಡ್ತಾ ಸ್ಟಿಚ್ ಮಾಡಿದಿರ ಅಂದರೆ ಪರ್ಫೆಕ್ಟ್ ಆಗ್ತೀರಾ, ನಾಚ್ ಟು ನಾಚು ಪರ್ಫೆಕ್ಟಾಗಿ ಬರುತ್ತೆ. ನಾವೆಷ್ಟೇ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ರೂ ಸ್ಟಿಚಿಂಗ್ನಲ್ಲಿ ಈ ಅಡ್ಜಸ್ಟ್ಮೆಂಟಿಂಗ್ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಲೇಬೇಕು, ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ದರೂ. ಓಕೆ, ಆ ರೀತಿ ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡಿದಾಗಲೇ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇದು ಈ ವಿಡಿಯೋದಲ್ಲಿ ನಿಮಗೆ ಸ್ಲೀವ್ಸು ಹೆಚ್ಚು ಕಡಿಮೆ ಬರೋದು ಈ ವಿಡಿಯೋದಿಂದ ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಕಟಿಂಗ್ ಮಾಡುವಾಗಂತೂ ಹಂಡ್ರೆಡ್ ಪರ್ಸೆಂಟ್ ನೀವು ಚೆಕ್ ಮಾಡಿ ಕಟಿಂಗ್ ಮಾಡಿರ್ತೀರ, ಕಟಿಂಗ್ ಮಾಡಬೇಕು. ಸ್ಟಿಚಿಂಗ್ ಮಾಡುವಾಗ ಈ ಏನು ಟಿಪ್ಸ್ ಇದ್ದಾವೆ ಇದನ್ನು ಫಾಲೋ ಮಾಡಿ ಸ್ಟಿಚ್ ಮಾಡಿ ಪರ್ಫೆಕ್ಟ್ ಆಗ್ತೀರ. ಇಷ್ಟು ಈ ವಿಡಿಯೋದಲ್ಲಿ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.